ನಮಸ್ಕಾರ ರೀ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ. ಇವತ್ತು ನಾವು ಹೊಂಟೀವಿ ನೋಡ್ರಿ ಭಂಡಾರದ ಒಡೆಯ ಅಮೋಘ ಸಿದ್ಧನ ಜಾತ್ರೆಗೆ. ಬರ್ರಿ, ನಿಮಗೂ ಅಮೋಘ ಸಿದ್ಧನ ದರ್ಶನ ಮಾಡಿಸ್ತೀವಿ. ನಮ್ಮ ಭಂಡಾರದ ಒಡೆಯನಿಗೆ ಅದೆಷ್ಟು ಲಕ್ಷಾಂತರ ಭಕ್ತಾದಿಗಳು ಅದಾರ, ನೀವೇ ನೋಡ್ರಿಪ್ಪ ಕಣ್ ತುಂಬಿಕೊಂಡು ನೋಡಿ ಎಷ್ಟು ಜನ ಅದಾರ. ಜಾತ್ರೆಗೆ ಹೋದ್ರ ನಮ್ಮ ಕಣ್ಣ ನಮ್ಮ ಕಣ್ಣಾಗ ಇರಲ್ಲ ನೋಡ್ರಿ. ಆ ಕಡೆ ಈ ಕಡೆ ಎಲ್ಲ ಕಡೆ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಿರ್ತೀವಿ ನಾವು. ಹಾಂ, ಬಂದ ನೋಡ್ರಿ ನಮ್ಮ ಭಂಡಾರದ ಒಡೆಯ ಅಮೋಘ ಸಿದ್ಧ. ಬರ್ರಿ, ನೀವು ದರ್ಶನ ಮಾಡ್ರಿ.
ಅವನ ಬಂಡಾರ ಭಕ್ತಿಲೆ ಹಣಿಗತ್ತು ಬಂಗಾರ ನಿನ್ನ ಬಾಳ. ಭಂಡಾರ ಮರತ ಬಡಿವಾರ ಮಾಡಿದರ ತಪ್ಪಿದ್ದಲ್ಲೋ ಗೋಳ. ದುಡಿಲಾರ್ದ ಪಗ.
ಕೊನೆಗೂ ಅಮೋಘ ಸಿದ್ಧನ ದರ್ಶನ ಮಾಡ್ಕೊಂಡು ಆಚೆ ಬಂದು ನೋಡ್ರಿ, ಎಷ್ಟು ಭಕ್ತಾದಿಗಳು ಅದಾರ, ಏನು ಸಿಕ್ಕಾಪಟ್ಟೆ ಜನ ಅದಾರ ರೀ. ಪೂರ್ತಿ ಭಂಡಾರದಿಂದನೇ ತುಂಬಿರ್ತೈತೆ ನೋಡ್ರಿ ಈ ಜಾತ್ರೆ. ನಾವು ನಮ್ಮ ಊರಿಗೆ ಹೋಗ್ಬೇಕಂತ ನಮ್ಮ ಬೈಕ್ ಹುಡುಕ್ಲಾತ್ತೀವಿ, ನಾವು ಎಲ್ಲಿ ಹೆಚ್ಚು ನಮ್ಗೆ ತಿಳಿಯಲಾಗೈತಿ. ಇವತ್ತಿನ ಲಾಗ.
ಅಷ್ಟೇ.